ಖರಾಬು ಜಮೀನಿನಲ್ಲಿ ತಲೆ ಎತ್ತಿದ ಮಳಿಗೆಗಳು, ಬಳಿಕ ನಕಲಿ ಸೃಷ್ಟಿಸಿ ಬೇರೊಬ್ಬರಿಗೆ ಮಾರಾಟ, ಇದು ಹೇಗೆ ಸಾಧ್ಯ? ಕೆ.ಆರ್.ಎಸ್ ಆರೋಪ. E5 ನ್ಯೂಸ್ಗೆ ಸ್ವಾಗತ. ರಿಯಲ್ ಎಸ್ಟೇಟ್ ಮಾಫಿಯಾದವರು ದೊಡ್ಡ ದೊಡ್ಡ ನಗರ ಪ್ರದೇಶಗಳಲ್ಲಿ, ಮಹಾನಗರ ಪಾಲಿಕೆಗಳಲ್ಲಿ ಒಂದೇ ಸೈಟನ್ನ, ಒಂದೇ ಭೂಮಿಯನ್ನ ಒಬ್ಬರಿಂದ ಮತ್ತೊಬ್ಬರಿಗೆ, ಮತ್ತೊಬ್ಬರಿಂದ ಇನ್ನೊಬ್ಬರಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮಾರಾಟ ಮಾಡೋದನ್ನ ನೋಡಿದ್ದೇವೆ, ನೋಡ್ತಿದ್ದೇವೆ. ಆದರೆ ಇದೀಗ ಗ್ರಾಮಾಂತರ ಪ್ರದೇಶದಲ್ಲೂ ಇಂತಹ ಮೋಸದ ಜಾಲ ಆವರಿಸಿದೆ ಅನ್ನೋದಕ್ಕೆ ಈ ವರದಿಯೇ ಸಾಕ್ಷಿಯಾಗಿದೆ. ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಹೋಬಳಿ ಗಾಜಕ ಗ್ರಾಮದ ಸರ್ವೆ ನಂಬರ್ 136/13ರಲ್ಲಿ 4 ಎಕರೆ 37 ಗುಂಟೆ ಖರಾಬು ಜಮೀನು ಇದೆ. ಈ ಜಮೀನಿನ ಮಾಲಕ ಅಫ್ಷಲ್ ಪಾಷಾ ಉರುಫ್ ಗಿಡ್ಡು ಪಾಷಾ ಖರಾಬು ಜಮೀನನ್ನ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅಫ್ಷಲ್ ಪಾಷಾ 1 ಎಕರೆ 6 ಗುಂಟೆ ಜಮೀನನ್ನ ರವಿಕುಮಾರ್ ಬಿನ್ ಆದಿನಾರಾಯಣ ಶೆಟ್ಟಿ ಅನ್ನೋರಿಗೆ ಮಾರಾಟ ಮಾಡಿ ಕೈ ತೊಳೆದುಕೊಂಡು ವಂಚನೆ ಮಾಡಿದ್ದಾನೆ. ಆದರೆ ಇದೇ ಜಮೀನಿಗೆ ಆರ್ಟಿಐ ಕಾರ್ಯಕರ್ತರ ಹೆಸರೇ ಹೇಳಿಕೊಂಡು ಬ್ಲಾಕ್ ಮೇಲ್ ಶುರುವಾಗಿದೆ ಅಂತ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬನಹಳ್ಳಿ ಜಿ ಚಿಕ್ಕನಾರಾಯಣ ಆಕ್ರೋಶ ವ್ಯಕ್ತಪಡಿಸಿದರು. ಖರಾಬು ಜಮೀನಿನಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿರುವ ಅಫ್ಷಲ್ ಪಾಷಾ ವಿರುದ್ಧ ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದು. ರವಿಕುಮಾರ್ ಅವರಿಗೆ ನ್ಯಾಯ ಸಿಗಬೇಕು ಎಂಬುದು ನಮ್ಮ ಉದ್ದೇಶ. ಈ ಜಮೀನಿಗೆ ಸಂಬಂಧಿಸಿದಂತೆ ಕೆಲವು ಆರ್ಟಿಐ ಕಾರ್ಯಕರ್ತರು ತೊಂದರೆ ನೀಡ್ತಾ ಇದ್ದು, ಅಂಥವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸಂಘಟನೆಯ ಆಗ್ರಹವಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಜಿಲ್ಲಾಧ್ಯಕ್ಷ ಅಮರೇಶ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಉಮಾರಾಣಿ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ತಿಪ್ಪಣ್ಣ, ಉಪಾಧ್ಯಕ್ಷ ಗಂಗಾಧರ್, ಪ್ರಧಾನ ಕಾರ್ಯದರ್ಶಿ ಶಂಕರ್ನಾಗ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಜರಿದ್ದರು. Tumatagere Shivaraju M, E5 news, Bangarapete.
ಹೋರಾಟಗಾರ ನಾನು, RTI ಕಾರ್ಯಕರ್ತ ಅಲ್ಲ. ಒಬ್ಬ RTI, ನಾನು RTI ಕಾರ್ಯಕರ್ತನಾಗಿದ್ದರೆ ದಯವಿಟ್ಟು ಇದನ್ನು ಹೈಲೈಟ್ ಮಾಡಿ. ಒಬ್ಬ RTI ಕಾರ್ಯಕರ್ತನಾಗಿದ್ದರೆ ನನ್ನ ಹಕ್ಕು ಮಾಹಿತಿಗಳ ಹೆಸರು ಹೇಳ್ಕೊಂಡು ಇವತ್ತು ನನ್ನ ಜೀವನ ಮಾಡ್ತದೆ. ಒಬ್ಬ ಹಕ್ಕು ಮಾಹಿತಿ ಹೆಸರಲ್ಲಿ ಹೇಳ್ಕೊಂಡು ಇವತ್ತಿನ ಜೀವನ ಮಾಡುವಂಥದ್ದು ಎಷ್ಟೋ ಜನ ಇದ್ದಾರೆ. ಎಷ್ಟೋ ಜನ ಅಲ್ಲ, ಒಬ್ಬ ಕದೀಮನ ಇದ್ದಾನೆ. ಹಕ್ಕು ಮಾಹಿತಿ ಹೆಸರು ಹೇಳ್ಕೊಂಡು ಇವತ್ತಿನ ದಿವಸ ತನ್ನ ಪ್ರಾಣ ರಕ್ಷಣೆಗಾಗಿ ಇವತ್ತಿನ ದಿವಸ ಆ ಒಂದು ಲಪಂಗನಿಗೆ, ಒಬ್ಬ ಲಂಚಕೋರನಿಗೆ, ಒಬ್ಬ ಹಗರಣಕೋರನಿಗೆ, ಒಬ್ಬ ದಗಲಬಾಜಿಗೆ, ಒಬ್ಬ ದಗಾಕೋರನಿಗೆ ಇವತ್ತಿನ ದಿವಸ ಈ ಸರ್ಕಾರ ಮತ್ತು ಅಧಿಕಾರಿ ವರ್ಗದವರು ಅವನಿಗೆ ಒಂದು ಸ್ಟನ್ ಗನ್, ಒಂದು ಗನ್ ಮ್ಯಾನ್ ಕೊಟ್ಟಿದ್ದಾರೆ. ಒಬ್ಬ ಸ್ಟನ್ ಗನ್ ಮ್ಯಾನ್ ಅಂತ ಕೊಟ್ಟಿದ್ದಾರೆ ಒಬ್ಬ ರಕ್ಷಣೆಗಾಗಿ. ಅವನು ಅಷ್ಟು ಪ್ರಾಮಾಣಿಕವಾಗಿದ್ದರೆ, ನಮ್ಮ ರೀತಿಯಲ್ಲಿ ಹೋರಾಟಗಾರರಾಗಿದ್ದರೆ, ನಿಜವಾದಂಥ ಹೋರಾಟ ಮಾಡುವಂಥ ಹೋರಾಟಗಾರರಾಗಿದ್ದರೆ, ಪ್ರಾಮಾಣಿಕತನ ಆತ್ಮಲ್ಲಿ ಇದ್ದಿದ್ರೆ, ಒಬ್ಬ ಹಕ್ಕು ಮಾಹಿತಿಗಾರನ ಬಳಿ, ಅಂದರೆ ರೈಟ್ ಆಗಿ ಇನ್ಫಾರ್ಮೇಶನ್ ಕೇಳುವಂಥ ಒಬ್ಬ ಹಕ್ಕು ಮಾಹಿತಿಗಾರನ ಬಳಿ ಅವನ ಪ್ರಾಮಾಣಿಕತನ ಇದ್ದರೆ ಇವತ್ತಿನ ದಿವಸ ಈ ರೀತಿಯಾಗಿ ನಡು ಬೀದಿಯಲ್ಲಿ, ನಡು ರಸ್ತೆಯಲ್ಲಿ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡಬೇಕಾಗಿತ್ತು. ಅವನು ಒಬ್ಬ ಹಕ್ಕು ಮಾಹಿತಿಯ ಹೆಸರು ಕಬಳಿಸುವಂಥ ಕದೀಮ, ಕಳ್ಳ, ಕರಬುಕ, ದಗಲಬಾಜಿ, ದಗಾಕೋರ. ಇವತ್ತಿನ ದಿವಸ ಅವನಿಗೆ, ಅವನು ಒಬ್ಬನ ಪ್ರಾಣ ರಕ್ಷಣೆಗಾಗಿ ಒಬ್ಬ ಪೊಲೀಸ್ ಕೊಟ್ಟಿದ್ದಾರೆ ಅವನಿಗೆ ಆ ರಕ್ಷಣೆಗೆ. ಇದು ಸರ್ಕಾರ, ಇದು ಒಬ್ಬ ಅಧಿಕಾರಿ ವರ್ಗದವರು. ಅವನ ಅಂತ ಹಗರಣಕೋರನ ವಿರುದ್ಧ ಮಾನ್ಯ ಗೌರವಾನ್ವಿತ ಪೊಲೀಸ್ ಅಲ್ಲಿ ಇಲಾಖಾ ಅಧಿಕಾರಿಗಳು ಆತನ ವಿರುದ್ಧಕ್ಕೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಅಂಥವನ ಲಪಂಗನಿಗೆ ಇವತ್ತೊಂದು ದಿವಸ ಒಬ್ಬ ಗನ್ಮ್ಯಾನ್ ಕೊಟ್ಟು ನೀನು ವಸೂಲಿ ಮಾಡಂತ ನೋಡಿ ವಸೂಲಿಗೆ ಅವರೇ ಪ್ರಚೋದನೆ ಕೊಟ್ಟಿದ್ದಾರೆ. ಎಂಥ ನೀತಿಗೆಟ್ಟ ಸರ್ಕಾರ, ಎಂಥ ನೀತಿಗೆಟ್ಟ ಅಧಿಕಾರಿಗಳು! ಇಂಥ ಸುಮಾರು ಸರ್ವೆ ನಂಬರ್ 136 ಮೇಲೆ ಕಬಳಿಸಿರ್ತಕ್ಕಂಥ ಒಬ್ಬ ಇಸ್ಲಾಮಿಕ್ ಮತ ಬಾಂಧವರಾದಂತಹ ಅಫ್ಜಲ್ ಪಾಷಾ ಸನ್ನ ಅಫ್ಜಲ್ ಪಾಷಾ ಆಲಿಯಾಸ್ ಗಿಡ್ಡು ಪಾಷಾ, ಅಫ್ಜಲ್ ಪಾಷಾ ಆಲಿಯಾಸ್ ಗಿಡ್ಡು ಪಾಷಾ ಎನ್ನುವಂಥವರು ಈ ಒಂದು ಸರ್ವೆ ನಂಬರ್ 136 ಸಬ್ 13ರಲ್ಲಿ 1 ಎಕರೆ 7 ಗುಂಟೆ ಜಮೀನನ್ನ ಬಂಗಾರಪೇಟೆಯ ವಾಸಿಯಾದಂತಹ ಒಬ್ಬ ರವಿಕುಮಾರ್, ರವಿಕುಮಾರ್ ಸನ್ನಪ್ಪ ಆದಿನಾರಾಯಣ ಶೆಟ್ಟಿ ಎಂಬುವರಿಗೆ ವಂಚಿಸಿ, ಆತನಿಗೆ ಪಾಪ ಯಾಮಾರಿಸಿ, ಆತನಿಗೆ ನಾವು ಕ್ರಯ ಮಾಡಿ, ಶುದ್ಧ ಕ್ರಯ ಮಾಡಿ ಇವತ್ತಿನ ದಿವಸ ಸರ್ಕಾರಿ ಗೋಮಾಳವನ್ನ ಆತನ ಹೆಸರಿಗೆ ಶುದ್ಧ ಕ್ರಯ ಮಾಡಿಕೊಟ್ಟಿದ್ದಾರೆ. ಅಂತ ಶುದ್ಧ ಕ್ರಯ ಮಾಡಿಕೊಟ್ಟಿರ್ತಕ್ಕಂಥ ಈ ಜಮೀನು ಅಂಗಡಿ ಮಳಿಗೆಗಳು ಏನಿದೆಯೋ ಪೂರಾ ಇದು ಖರಾಬ್ ಜಮೀನು, ಸರ್ಕಾರಿ ಜಮೀನು, ಇದು ರಾಜಕಾಲುವೆ. ಇದನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಇವತ್ತೊಂದು ಈ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅವರು. ಈ ಅಂಗಡಿ ಮಳಿಗೆಗಳಲ್ಲಿ ಇರ್ತಕ್ಕಂಥವ್ರು ಯಾರೂ ದಯವಿಟ್ಟು ಮಾಸಿಕ ಬಾಡಿಗೆಗಳನ್ನು ಕೊಡಬೇಡಿ. ಆ ಒಂದು ಯಾರ್ಯಾರು ನೀವು ಅಂಗಡಿ ಮಳಿಗೆಗಳಿದ್ದೀರೋ ಆ ಅಂಗಡಿ ಮಳಿಗೆಗಳು ನಿಮ್ಮ ಹೆಸರಿಗೆ ನಾವು ಖಾತೆ ಮಾಡಲಿಕ್ಕೆ ನಾವು ಈ ಸಂದರ್ಭದಲ್ಲಿ ನಾವು ಈ ಹೋರಾಟ ಮಾಡಲಿಕ್ಕೆ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿ ಕಚೇರಿಯ ಮುಂದೆ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ, ಹೋರಾಟವನ್ನು ಮಾಡ್ತೀವಿ. ಯಾರು ದಯವಿಟ್ಟು ಅಂಗಡಿಗಳಲ್ಲಿ ಯಾರ್ಯಾರು ಇವತ್ತಿನ ದಿವಸ ಬಾಡಿಗೆಗಳಿಗಿದ್ದೀರೋ ಯಾರು ಬಾಡಿಗೆಗಳನ್ನು ಕೊಡಬೇಡಿ. ನೀವು ಬಾಡಿಗೆಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ದಯವಿಟ್ಟು ನಮ್ಮ ದೂರವಾಣಿಯ ಮೂಲಕ ದೂರವಾಣಿಯ ನಂಬರನ್ನು ಕೊಟ್ಟೋಗಿರ್ತೀವಿ, ನಮಗೆ ಕರೆ ಮಾಡಿ. ನಾವು ಯಾವುದೇ ಕಾರಣಕ್ಕೆ ನಿಮ್ಮ ಬಳಿ ಮಾಸಿಕವಾದಂತಹ ಮಾಸಿಕ ತಿಂಗಳ ವೇತನಗಳನ್ನು, ಬಾಡಿಗೆ ವೇತನಗಳನ್ನು ನೀವು ಕೊಡಲಿಕ್ಕೆ ನಿರಾಕರಿಸಿ ಎನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈ ಅಫ್ಜಲ್ ಪಾಷಾರವರಿಗೆ ಧಿಕ್ಕಾರ ಹಾಕ್ತಾ ಇದ್ದೀನಿ. ಅಫ್ಜಲ್ ಪಾಷಾ ಆಲಿಯಾಸ್ ಗಿಡ್ಡು ಪಾಷಾರವರಿಗೆ ಧಿಕ್ಕಾರ. ಈ ಅಫ್ಜಲ್ ಪಾಷಾ ಮತ್ತು ಗಿಡ್ಡು ಪಾಷಾ ಎಂದಂಥವ್ರು ಒಂದೇ ಹೆಸರಿನವರು. ಇವರು ಈ ಒಂದು ರವಿಕುಮಾರ್ ಸಣ್ಣ ಆದಿನಾರಾಯಣ ಶೆಟ್ಟಿ ಅನ್ನವರಿಗೆ ವಂಚನೆ ಮಾಡಿರ್ತಕ್ಕಂಥ ಜಮೀನನ್ನ ಈಗ ಅವರೇ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳಿಗೆ ನಾನೇ ಒಪ್ಪಿಸಿ ಅವರಿಗೆ ಬಿಟ್ಟುಕೊಡುತ್ತೇನೆ, ಸರ್ಕಾರನೇ ಇದನ್ನು ವಶ ಮಾಡಿಕೊಳ್ಳಿ, ನಮ್ಗೆ ಬೇಡ ಬೇಡ ಎನ್ನುವಂಥ ರೀತಿಯಲ್ಲಿದ್ದಾರೆ. ಆದರೆ ವಂಚಿಸಿರ್ತಕ್ಕಂಥ ಈ ವಂಚಕನ ವಿರುದ್ಧ ಚೀಟಿಂಗ್ ಕೇಸು 420ರ ಕಾಯ್ದೆಯ ಪ್ರಕಾರವಾಗಿ ಆತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಆದ ಕಾರಣದಿಂದಾಗಿ ಮತ್ತು ಮಾನ್ಯ ಗೌರವಾನ್ವಿತ ನಾನು ಅಧಿಕಾರಿಗಳನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಕ್ಕುಮಾಹಿತಿ ಹೆಸರು ಹೇಳ್ಕೊಂಡು ಕದೀಮದಂತ ಕದೀಮ ಅವನು ಯಾವನಾಗಿರ್ಲಿ ಅವನಿಗೆ ಸರಿಯಾದ ಪಾಠ ಕಲಿಸಿ, ಅವನು ದಂಧೆಕೋರ. ಪ್ರತಿಯೊಬ್ಬ ಆ ವಿದ್ಯಾರ್ಥಿ ನಿಲಯಗಳ ವಾರ್ಡನ್ ಅಂದ್ರೆ ನಿಲಯ ಪಾಲಕರ ಬಳಿ ಮಾಸಿಕವಾಗಿ ತಲಾ 5-5 ಸಾವಿರ ರೂಪಾಯಿಗಳನ್ನು ಕಬಳಿಸ್ತಾನೆ. ಅಧಿಕಾರಿಗಳ ಬಳಿ ಬೆದರಿಕೆಯಾಗಿ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾನೆ. ಅಂಥವ್ರಿಗೆ ಪ್ರಾಣ ರಕ್ಷಣೆಗೆಂದು ನೀವು ಪೊಲೀಸ್ ಇಲಾಖೆಯನ್ನು ಒದಗಿಸಿರುವುದು ತಪ್ಪು ಎನ್ನುವಂಥ ಮಾತನ್ನು ಹೇಳ್ತದೆ. ಅದು ನಿಜವಾದಂಥ RTI ಕಾರ್ಯಕರ್ತ ಅಲ್ಲ, ದಗಾಕೋರ, ದಗಲಬಾಜಿ, ವಂಚಕ, ಕೀಚಕ, ರಾಕ್ಷಸನ ಗುಣ ಹೊಂದಿರತಕ್ಕಂಥ ಒಬ್ಬ RTI ಕಾರ್ಯಕರ್ತ. ಅದು ಅವನು ನಾನು ನನ್ನ SC ಅಂತಂದ್ರೆ ನೀವು ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಸೇರಿದವರು ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ. ಅಥವಾ ನೀನು ಎಂಥ RTI ಕಾರ್ಯಕರ್ತ, ನನ್ನಂಗೆ ನೀನು ಬಂದು ಹೋರಾಟ ಮಾಡು, ಆಗ ನಾನು ಒಪ್ಕೊಳ್ತೀನಿ ನಿನ್ನ ನಿಜವಾದಂಥ RTI ಕಾರ್ಯಕರ್ತ ಅಂತೇಳಿ. ಕದ್ದಿರ್ತಕ್ಕಂಥ ಈ ಕದೀಮ ಅಫ್ಜಲ್ ಪಾಷಾ ಏನಿದ್ದಾರೆ ಅಂಥವರ ವಿರುದ್ಧವಾಗಿ ಬಂದು ನೀನು ಹೋರಾಟ ಮಾಡಿ ಧ್ವನಿ ಎತ್ತಿ, ಆಗ ನಿನ್ನನ್ನು RTI ಕಾರ್ಯಕರ್ತ ಅಂತ ಒಪ್ಕೊಳ್ತೀನಿ. RTI ಹೆಸರಿನಲ್ಲಿ ದಂಧೆ ಮಾಡುತ್ತೆ ದಗಲಕೋರ, ದಗಲಬಾಜಿ ನೀನು, ದಂಧೆಕೋರ. ಎಲ್ಲ ಅವರು ಅಷ್ಟು ಆಸ್ತಿ ಮಾಡಿದ್ದಾರೆ, ಇವರು ಇಷ್ಟು ಆಸ್ತಿ ಮಾಡಿದ್ದಾರೆ, ನೀನು ಎಷ್ಟು ಆಸ್ತಿ ಮಾಡಿದ್ಯಾ? ಬೇನಾಮಿ ಆಸ್ತಿಗಳು ಎಷ್ಟು ಮಾಡಿದ್ಯಾ? RTI ಕಾರ್ಯಕರ್ತನೇ ಎತ್ತು, ನಿನಗೆ ನಾಚಿಕೆ ಆಗಬೇಕು. ನಿನಗೆ ಒಂದು ರಕ್ಷಣೆಗೆ ಒಂದು ಪೊಲೀಸ್ ಬೇಕಾ? ನಿನಗೆ ನಾಚಿಕೆ ಆಗಲ್ಲ? ನಿನಗೆ ಪೊಲೀಸ್ ಇಟ್ಕೊಂಡು ಸುತ್ತಾಡ್ತೀಯ. ನಿನ್ನ ಇನೋವಾ ಎಲ್ಲಿ ಬಂತು? ನೀನು ಕಟ್ಟಿರ್ತಕ್ಕಂಥ ಬಂಗ್ಲಾ ಎಲ್ಲಿ ಬಂತು? ನೀನೇನು ಸರ್ಕಾರಿ ನೌಕರನ? ಬಾ, ಈ ಅಫ್ಜಲ್ ಪಾಷಾ ವಿರುದ್ಧವಾಗಿ ನೀನು ಹೋರಾಟ ಮಾಡು. ಈ ಕದ್ದಿರ್ತಕ್ಕಂಥ ಈ ಕದೀಮರ ಈ ಅಫ್ಜಲ್ ಪಾಷಾ ವಿರುದ್ಧ ಹೋರಾಟ ಮಾಡು. ನಾನು ಮಾಡಿದ ರೀತಿಯಲ್ಲಿ ಹೋರಾಟ ಮಾಡು, ಆಗ ನಿನ್ನ ನಿಜವಾದಂಥ ಕಾರ್ಯಕರ್ತ ಅಂತ ಒಪ್ಕೊಳ್ತೀನಿ. ಆದರೆ ಹಕ್ಕು ಮಾಹಿತಿ ಹೆಸರಲ್ಲಿ ಕದಿಯುವಂತಹ ದಯವಿಟ್ಟು ಮಾನ್ಯ ಇಲಾಖೆಯವರೇ, ಮೊದಲು ಕೊಟ್ಟಿರ್ತಕ್ಕಂಥ ರಕ್ಷಣಾ ಇಲಾಖೆಯವರ ರಕ್ಷಣೆಯ ಒಂದು ಪೊಲೀಸ್ಗೆ ಬೆಲೆ ಇದೆ. ಆ ಪೊಲೀಸ್ ಅಧಿಕಾರಿಯನ್ನು ಹಿಂಪಡೆದು ಅವನನ್ನು ಸರಿಯಾದ ರೀತಿಯಲ್ಲಿ ನಡೆದುಕೊಳ್ಳಲಿಕ್ಕೆ ನೀವು ಸೂಕ್ತವಾದ ಕಾನೂನು ರೀತಿಯಲ್ಲಿ ಆತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಈ ಅಫ್ಜಲ್ ಪಾಷಾ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಂಡು ಈ ಒಂದು ಖರಾಬ್ ಏನಿದೆ 1 ಎಕರೆ 7 ಗುಂಟೆ ಒಟ್ಟಾರೆ ಇರ್ತಕ್ಕಂಥ 4 ಎಕರೆ 37 ಗುಂಟೆ ಇದು ಸಂಪೂರ್ಣವಾಗಿ ಸರ್ಕಾರ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇದು ಏನು ರೆವಿನ್ಯೂ ಆಕ್ಟ್ಸ್ ಪ್ರಕಾರ ಏನಿದೆಯಾ, ರೆವಿನ್ಯೂ ಕಾಯ್ದೆಗಳ ಪ್ರಕಾರವಾಗಿ ಇದನ್ನೆಲ್ಲ ಮುಟ್ಟುಗೋಲು ಹಾಕೋಬೇಕು. ರವಿಕುಮಾರ ಸನ್ನಾಪ್ ಆದಿನಾರಾಯಣ ಶೆಟ್ಟಿ ಬಿಟ್ಟುಕೊಂಡು ಈಗಲೂ ತಯಾರಾಗಿದ್ದಾರೆ ಅಂತ ವಂಚನೆ ಮಾಡಿದ ರವಿಕುಮಾರ್ ಸನ್ನಾಪ್ ಆದಿನಾರಾಯಣ ಶೆಟ್ಟಿಗೆ ವಂಚನೆ ಮಾಡಿರ್ತಕ್ಕಂಥ ಅಫ್ಜಲ್ ಪಾಷಾ ಸನ್ನಾಪ್ ಗಿಡ್ಡೋ ಪಾಷಾ ಆಲಿಯಾಸ್ ಗಿಡ್ಡೋ ಪಾಷಾ ಅವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲಿಕ್ಕೆ ನಾವು ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಮತ್ತು ತಾಲೂಕು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳ್ಬಿಟ್ಟು, ಸಿದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ಬಹಿರಂಗಪಡಿಸ್ತಾ, ಈ ಅಂಗಡಿ ಮಳಿಗೆಯ ಮಾಲೀಕರು ಯಾರಿದ್ದೀರೋ, ಅಂಗಡಿ ಮಳಿಗೆಯ ಬಾಡಿಗೆ ಮಾಲೀಕರು, ದಯವಿಟ್ಟು ಯಾರೂ ಬಾಡಿಗೆಗಳನ್ನು ನೀವು ಕೊಡಬೇಡಿ. ನೀವು ಯಾರ್ಯಾರು ಬಾಡಿಗೆಗಳಲ್ಲಿ ಇದ್ದೀರೋ ಆ ಬಾಡಿಗೆಗಳಲ್ಲಿರ್ತಕ್ಕಂಥ ಮಾಲೀಕರು ನಿಮಗೆ ಕಾಯಂ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ರೆವಿನ್ಯೂ ಮಿನಿಸ್ಟರ್ಗಳಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭ.